ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020ರ ಮಾಡಲು ಸಿಂಗಲ್ ಓನರ್ ಗಾಡಿ, ಒಂದು mahindra jeethu ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಳ್ಳೆ ಡಿಮ್ಯಾಂಡ್ ಇರೋಂಥ ಒಂದು ಗಾಡಿ, ಒಳ್ಳೆ ಮೈಲೇಜ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತು ಅಂದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಅಂದರೆ ಫೋಟೋನ ಒಂದು ಐದಾರು ಫೋಟೋನ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿಗಳು ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಡ್ತಿರೋ ಮಾಹಿತಿ, ಆ ಮತ್ತೆ ನೀವೇನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಿರೋ ಮೊಬೈಲ್ ನಂಬರ್ ನಿಮ್ಮದು, ಅದೇ ಮೊಬೈಲ್ ನಂಬರ್ನ ಯೂಟ್ಯೂಬ್ ಬುಡದಲ್ಲಿ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನಲ್ಲಿ ಸಹ ನಂಬರ್ ಬರ್ತಿರುತ್ತೆ, ಡೈರೆಕ್ಟಾಗಿ ನೀವು ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಸರ್, ಯಾವುದು ಮಹೇಂದ್ರ ಜೀತುನಾ?
ಹ್ಞೂ ಸರ್.
ಯಾವ್ದು ಮಾಡಲು?
ಇದು 2020 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಇಲ್ಲ ಸರ್, ನಾನು ಫಸ್ಟ್ನೇ ಓನರ್ ಸರ್.
ನೀವೇ ಫಸ್ಟ್ ಓನರು?
ಹ್ಞೂ ಸರ್, ಶೋರೂಮ್ ಗಾಡಿನ ತಗೊಂಬಂದು ಸರ್ ಹೊಸಪೇಟ್ಲಿದ್ದ ನಾವು.
ಓಕೆ, ಎಷ್ಟು ಓಡಿದೆ ಗಾಡಿ?
ಓಡಿದ್ದು ಅದು ಕಿಲೋಮೀಟರ್ಸ್ ನೋಡಿಲ್ಲ ಸರ್ ನಾನು. ಒಟ್ಟು 2020ರ ಮಾಡಿ ಸರ್ ಅದು.
ಓಕೆ, ಎಷ್ಟು ಓಡಿದೆ ಅಂತ ನೋಡಿಲ್ಲ?
ನೋಡಿಲ್ಲ ಸರ್ ಅದು.
ಓಕೆ, ಗಾಡೀಲಿ FC insurance running ಇದಾವಾ?
ಅವು ಇಲ್ಲ ಸರ್, ಅವು ಎರಡು ಇಲ್ಲ ಸರ್, ರನ್ನಿಂಗ್ ಇಲ್ಲ ಸರ್.
ಡ್ಯೂ ಆಗಿದ್ದಾವೆ?
ಹಾಂ, ಡ್ಯೂ ಐತೆ ಸರ್.
ಓಕೆ, ಗಾಡೀಲಿ ಟೈರ್ ಎಷ್ಟು ಪರ್ಸೆಂಟ್ ಇರೋದು ಗೊತ್ತಿದೆಯಾ?
ಹಾಂ, ಟೈರೆಲ್ಲ ಚೆನ್ನಾಗೈತೆ ಸರ್, ಮೊನ್ನೆ ಹೊಸ ಹಾಕೀನಿ ಸರ್.
ಹಾಂ, ಎಷ್ಟು ದಿನ ಆಯ್ತು ಹಾಕ್ಸಿ?
ಒಂದು 2-3 ತಿಂಗಳಾಯ್ತು ಸರ್.
ಹಾಂ, ಹಾಕ್ಸಿದ ಮೇಲೆ ಎಷ್ಟು ಕಿಲೋಮೀಟ್ರ್ ಓಡಿರ್ಬೋದು ಗಾಡಿ?
ಒಂದು 500-600 ಕಿಲೋಮೀಟ್ರ್ ಓಡಿಬಿಡೋದು ಸರ್ ಅಷ್ಟೇ.
ಅಷ್ಟೇನಾ?
ಹ್ಞೂ ಸರ್, ಇಲ್ಲೇ ನಾವು ಎಲ್ಲಿ ಹೋಗಲ್ಲ sir. SBI to Hagaribommanahalli Marabel sir, ಹಳ್ಳಿ ಸರ್ ನಮ್ದು.
ಹಾಂ ಹಾಂ.
ಹಾಂ, ಇಲ್ಲೇ ಸರ್, ಮತ್ತೆ ಮರಮಳ್ಳಿ ಹೋಗ್ತೀವಿ ಸರ್, ಇಷ್ಟೇ ನಾವು.
ಓಕೆ, ಇದು ಜೀತು ಪ್ಲಸ್ಸಾ ಯಾವ್ದು ಬರುತ್ತಿದು?
ಬರೀ ಜೀತು ಸರ್ ಇದು.
ಬರೀ ಜೀತುನಾ? ಎಷ್ಟು ಅಡಿ ಬರುತ್ತಿದ್ದು ಬಾಡಿ?
ಬಾಡಿದು 4.5 ಅಡಿ, 5 ಅಡಿ ಬರ್ಬೋದು ನೋಡಿ ಸರ್.
5 ಅಡಿ ಬಾಡಿ.
ಹ್ಞೂ ಸರ್.
ಓಕೆ ಓಕೆ, ಈಗ ಗಾಡೀಲಿ FC insurance ಇಲ್ಲ, ನೀವು ತಗೊಳ್ಳೋರಿಗೆ ಮಾಡಿಸ್ಕೊಡ್ತೀರಾ ಹೆಂಗೆ?
ಮತ್ತು ಅವರಾಗೆ ನಮ್ಮ ಕಡೆ ಅಂತಂದ್ರೆ ನಾವು ಮಾಡಿಸ್ಕೊಡ್ತೀವಿ ಸರ್, ಮತ್ತು ಅವರ ಮಾಡಿಸಿ ಅಂತಂದ್ರೆ ಮಾಡಿಸಿ.
ಹಾಂ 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 ಓಕೆ.
ಅವ್ರು ಹೆಂಗೆ ಸರ್ ಹಂಗೆ ಸರ್.
ಓ, ಕಸ್ಟಮರ್ ಯಾವ ಥರ ಬರ್ತಾರೋ ಆ ಥರ.
ಹ್ಞೂ ಸರ್.
ಓಕೆ, ಅದು ಬಾಡಿ ಫುಲ್ ಕಟ್ಟಿದ್ದಾರಾ?
ಹಾಂ, ಫುಲ್ ಇದು ಅಲ್ಲಿ ಇದೈತಲ್ಲ ಸರ್ ಫೋಟೋ ಅಷ್ಟು ಕಟ್ಟಿ ಸರ್, ಮ್ಯಾಗ ಅಂತ ಇಲ್ಲ ಸರ್, ವುಡ್ ಇಲ್ಲ ಸರ್.
ಟಾಪ್ ಇಲ್ವಾ?
ಟಾಪ್ ಇಲ್ಲ ಸರ್, ಅಷ್ಟೇ ಸರ್.
ಬಾಫ್ ಇದೆ.
ಹ್ಞೂ ಸರ್.
ಓಕೆ.
ಮೊನ್ನೆನ ಬಾಡಿ ಕಟ್ಸ್ಕೊಂಬಂದಿನಿ ಸರ್, ಹಣೆಬನ್ನೂರಿಗೆ ಹೋಗಿ.
ಹಾಂ ಹಾಂ.
ಅದು ಸ್ವಲ್ಪ ಹಳೇದಿತ್ತು ಸರ್, ಅದಕ್ಕೆ ಅದು ಶೋರೂಮ್ ತೆಗೆದು ಹೊಸದಾಗಿ ಮೊನ್ನೆ ಮಾಡ್ಸ್ಕೊಂಬಂದಿನಿ ಸರ್. ಒಂದು 8-9 ತಿಂಗಳು ಸರ್ ಈಗ ಬಾಡಿ ಕಟ್ಸ್ಕೊಂಬಂದು.
ಹ್ಞೂ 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 ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಇಲ್ಲ ಸರ್, ಯಾವುದಿಲ್ಲ. ಚೋಳ ಫೈನಾನ್ಸ್ನಾಗ ಲೋನ್ ಮಾಡಿಸಿದ್ದು ಸರ್.
ಹಾಂ.
2,52,000 ಮಾಡಿಸಿ ಕೊಟ್ಟಿದ್ದು ಸರ್, ಅವ್ರು ಮಾಡಿಸ್ಕೊಟ್ಟಿದ್ರು.
ಹಾಂ ಹಾಂ.
ಅದೆಲ್ಲ ಕಟ್ಟಿ ಸರ್, ಅದು NOC ಕೂಡ ಕೊಟ್ಟು ನೋಡಿ ಸರ್, ಹಾಕಿನಿ.
NOCನ ಹಾಕಿದ್ರಾ?
ಹ್ಞೂ ಸರ್, NOC letter ಕೂಡ ಹಾಕಿ.
ಸರಿ, ಎಲ್ಲಿರೋದು ಗಾಡಿ ಈಗ?
ಈಗ ಮರಬೇಳ ಸರ್, ಅಗ್ರಿ ಹತ್ರ ಇಲ್ಲಿ ಹಳ್ಳಿ ಸರ್ ಒಂದು.
ಡಿಸ್ಟಿಕ್ ಯಾವುದು?
ಹಾಂ, ಇದು ಹೊಸಪೇಟೆ ಬರುತ್ತೆ ಸರ್, ವಿಜಯನಗರ.
ಹೊಸಪೇಟೆ, ವಿಜಯನಗರ. ಹೊಸಪೇಟೆನಾ ವಿಜಯನಗರನಾ?
ಅದು ಹೊಸಪೇಟೆ ಸರ್.
ಹೊಸಪೇಟೆ.
ಹ್ಞೂ ಸರ್, ಹೊಸಪೇಟೆ.
ಅಲ್ಲಿಂದ ಯಾವ ಅಗರಬೊಮ್ಮನಹಳ್ಳಿ?
ಅಗ್ರಿಬೊಮ್ಮನಹಳ್ಳಿ ಸರ್, ಮರಬೇಳ ಸರ್.
ಅದೇ ಅಗರಬೊಮ್ಮನಹಳ್ಳಿ ನಿಯರು.
ಹಾಂ ಹಾಂ, ನಿಯರ್ ಸರ್. ಮರಮಳ್ಳಿ, ಮರಮಳ್ಳಿ ಟು ಇಲ್ಲಿ ಮರಬೇಳ ಸರ್.
ಓಕೆ, ಈಗ ಅಗರಬೊಮ್ಮನಹಳ್ಳಿಯಿಂದ ಎಷ್ಟು ದೂರ ಆಗುತ್ತೆ?
ಬೊಮ್ಮಳಿದ್ದ 14 ಕಿಲೋಮೀಟ್ರ್ ಆಗುತ್ತೆ ಸರ್, ಹೊಸಪೇಟೆಗೆ 30 ಕಿಲೋಮೀಟ್ರ್ ಆಗುತ್ತೆ ಸರ್.
ಹಾಂ ಹಾಂ. ಯಾವ ರೂಟಲ್ಲಿ ಬರುತ್ತೆ ಅದು ಹೊಸಪೇಟೆಯಿಂದ?
ಇದು Harihara route sir.
Hosapete to Harihara.
ಹ್ಞೂ ಸರ್.
ಆ ರೂಟಲ್ಲೇ ನಿಮ್ಮ ಊರು ಬರುತ್ತೆ?
ಹ್ಞೂ ಸರ್, ಪೆಟ್ರೋಲ್ ಬಂಕ್ ಐತಿಲ್ಲ ನಮ್ಮೂರ ಹತ್ರ.
ಹ್ಞೂ ಹ್ಞೂ.
ಇಲ್ಲಿ ಯಾವೂ ಇಲ್ಲ ಸರ್ ಪೆಟ್ರೋಲ್ ಬಂಕ್, ಅದೊಂದೇ ಇರೋದು, ಅದ ಊರು ಸರ್.
ಸರಿ, ಏನು ಹೇಳಿದ್ರಿ ಗಾಡಿ ರೇಟು?
ಈಗ 4.20 ಹೇಳೀನಿ ಸರ್.
4,20,000.
ಹ್ಞೂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಮಾಡಿಕೊಡ್ತಾರಾ ಅಥವಾ ಏನು ಅವರೇ ಮಾಡಿಸ್ಕೊಂಡ್ರನ?
ಈಗೆಲ್ಲ ರೆಡಿ ಐತೆ ಸರ್ ನಮ್ಮದು.
ಹ್ಞೂ.
ಮತ್ತು ಈಗ ಅವ್ರ ಹೆಸ್ರಲ್ಲಿ ಒಂದೇ ಮಾಡ್ಸ್ಕೊಂಬಿಡೋದು ಸರ್ ಅಷ್ಟೇ, ಏನಿಲ್ಲ. ಇನ್ಶೂರೆನ್ಸ್ ಏನು ಸರ್, ಲೋನ್ ಇಲ್ಲ.
ಹ್ಞೂ.
ಮತ್ತು ಇವು ಯಾವುದೂ ಇಲ್ಲ ಸರ್. ಮತ್ತು ಏನಪ್ಪ ಅವರು ಹೆಂಗೆ ನಮ್ಗೆ ಅವ್ರಿಗೆ ಮಾಡಿಸ್ಕೊಡ್ತಂದ್ರೆ ನಾವು ಇದು ಮಾಡ್ತೀವಿ ಸರ್, ಅವ್ರು ಹೆಂಗೆ ಮಾತಾಡ್ತಾರೆ ಹಂಗೆ.
ಹಾಂ, ಅಂದರೆ ನೀವು ಈಗ ಗಾಡಿ ರೇಟು 4.20 ಹೇಳ್ತಿದ್ದೀರ.
ಹ್ಞೂ ಸರ್.
ಬಂದಾಗ ನೀವು ಅದೇನು ಕೂತು ಮಾತಾಡ್ಕೊಂಡ್ರೆ ಇಬ್ಬರು ಯಾರಲ್ಲೊಬ್ಬರು ಕಟ್ಕೊಬೋದು.
ಹ್ಞೂ ಹ್ಞೂ ಸರ್.
ಓಕೆ, ಈಗ 4.20 ಹೇಳ್ತಿದ್ದಾರೆ, ಇನ್ನೂ ಕಡಿಮೆ ಮಾಡಿಕೊಡ್ತೀರಾ ಬಂದಾಗ?
ಹ್ಞೂ ಸರ್, ಒಂದು 10 ನೋಡೋಣ ಸರ್. ಮತ್ತೆ ಅಲ್ಲಿ ಮಾತು ಕುಂತಾಗ ಈಗ ಅವ್ರಿಗೂ ಸ್ವಲ್ಪ ಬೆಲೆ ಕೊಡ್ಬೇಕಾಗತ್ತೆ ಸರ್ ನಾವು.
ಹ್ಞೂ.
ಹೌದಾ, ಅವ್ರಿಗೆ ನೋಡೋಣ ಸರ್, ನೋಡೋಕಿದ್ದಾರೆ ಏನು ಹೇಳ್ತಾರೆ ಆ ರೇಟಿಗೆ ನಾವು ಬಿಡ್ತೀನಿ ಸರ್.
ಸರಿ ಸರಿ, ಅಂದರೆ ಈ ಮಾತಿಗೆ ಕೂತ್ಕೊಂಡ್ರೆ ನಿಮ್ಮ ಕಡೆ ಅವ್ರ ಕಡೆ ಏನಾಗುತ್ತೋ ಗೊತ್ತಿಲ್ಲ, ಅದು ಅಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ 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 ಸರ್, ಮಾಡಿಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.